ನಮ್ಮ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಗೆಳೆಯರಿದು. Swaraj seven double four X T second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಇಲ್ಲ. ಟ್ರ್ಯಾಕ್ಟರ್ಗೆ power steering, oil brake, oil clutch ಐತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. ರೇಟ್ ಗೆಳೆಯರೆ ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ Swaraj seven double four X T second hand tractor ಖರೀದಿ ಮಾಡ್ಕೋಬೋದು ಗೆಳೆಯರು. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಅದು ಯಾವ್ದೈತಿ, ಅದು ಎಷ್ಟು ಎಚ್ ಪಿ ಐತಿ, ಅದ್ರ ಮಾಡಲ, ರೇಟ, ಲೊಕೇಶನ, ಪೇಪರ್ಸ್ ಅದಾವಲ್ಲೋ, ಹುಡ್ಡ ಬಂಪರ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ ಗೆಳೆಯರದು. New Holland three six double zero dash two ಐವತ್ತು H P tractor second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ಗೆ ಬಂಪರ್ ಎಲ್ಲ, ಹುಡ್ಡ, ಸೌಂಡ್ ಸಿಸ್ಟಮ್ ಐತಿ. ನಾಲ್ಕು ಟೈರ್ ಕೀಸಿಂಗ್ ಹೊಸದಾವ, ಹಿಂದಿಂಗೆಲ್ಲ ವೇಟ್ ಐತಿ. ಟ್ರ್ಯಾಕ್ಟರ್ ಮಾತ್ರ ಗೆಳೆಯರ ಮಸ್ತ್ ಐತಿ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಐವತ್ತು ಎಚ್ ಪಿ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು ಗೆಳೆಯರಿದು. Eicher three eight zero second hand tractor ಅಷ್ಟೇ ಮಾರಾಟಕ್ಕಿದೆ. ಇದ್ರದ್ದು ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ ಮತ್ತು ಸೆಕೆಂಡ್ ಓನರ, ಪೇಪರ್ಸ್ ಎಲ್ಲ ರನ್ನಿಂಗ್ ಅದಾವ ಅಂತ ಹೇಳ್ಯಾರ. ಈ tractor location Ramtirth Nagar, Belagavi city, Gokak road. ಆ ಜಾಗದಾಗ ಈ ಟ್ರ್ಯಾಕ್ಟರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದು ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಐಸರ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಹುಡ್ಡ ಬಂಪರ್ ಹೊಸ ಐತಿ, ಸೌಂಡ್ ಸಿಸ್ಟಮ್ ಎಲ್ಲ ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು ಗೆಳೆಯರ. ಟೈರ್ ಕೂಡ ಕಂಡೀಷನ್ ಅದಾವ. ಮತ್ತು ಐಸರ್ ತ್ರೀ ಏಟ್ ಜೀರೋ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ, ಸಿಂಗಲ್ ಓನರ ಗೆಳೆಯ. ರೇಟ ಮೂರು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ ಏಜೆಂಟ್ರು, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಗೆಳೆಯರದು. Sarpanch Mahindra five seven five D I second hand tractor ಇದು ಕೂಡ ಮಾರಾಟಕ್ಕಿದೆ. ಇದು ಟ್ರ್ಯಾಕ್ಟರ್ ಅಷ್ಟೇ ಐತಿ. ಇದರ ಮಾಡಲ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಐತಿ ಮತ್ತು ಫಸ್ಟ್ ಓನರ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ ಲೊಕೇಶನ್ ಬೆಳಗಾವಿ ಜಿಲ್ಲಾ, ರಾಯಬಾಗ ತಾಲೂಕು, ಕೆಮಲಾಪುರದಾಗ. ಈ ಟ್ರ್ಯಾಕ್ಟರ್ ನಿಮ್ಗೆ ತೊಗೊಳೋರ್ದ್ರ ನೋಡಕ್ಕೆ ಸಿಗ್ತೈತಿ. ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟ್ರ್ಯಾಕ್ಟ್ರ ತೊಗೊಳೋರ್ದ್ರ ಖರೀದಿ ಮಾಡ್ಕೋಬೋದು. ಹಿಂದಿನ ಮುಂದಿನ ವೇಟ್ ಅದಾವ, ಬಂಪರ್ ಐತಿ, ಹುಡ್ಡ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಒಳ್ಳೆ ಕಂಡೀಷನ್ ಐತಿ. ನಲ್ವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಈ Sarpanch Mahindra five seven five D ಐದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ.
ಗೆಳೆಯರಿದು ಐವತ್ತು H P five three one zero John Deere tractor ಅಷ್ಟ ಇದು ಕೂಡ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಮಾಡಲ, ರೇಟ, ಏಜೆಂಟ್ರ ಮೊಬೈಲ್ ನಂಬರ್ ಅಷ್ಟೇ ನಾ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಯಾರೇ ಸ್ಕಿಪ್ ಮಾಡಿದ ಎಂಡ್ವರೆಗೆ ವಿಡಿಯೋ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ನಿಮ್ಗೇನು ದಯವಿಟ್ಟು ಅರ್ಥ ಆಗಂಗಿಲ್ಲ. ಗೆಳೆಯರದು John Deere five three one zero ಎರಡು ಸಾವಿರದ ಹದಿನಾರು ಮಾಡಲ್ ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಹುಡ್ಡ ಇಲ್ಲ, ಬಂಪರ್ ಇಲ್ಲ. ಟೈರ ಕೇಶಿಂಗ ನಾಲ್ಕು ಕೇಶಿಂಗ್ ಹೊಸವದವ. ಈಗ ನೀವು ತೊಗೊಂಡು ನೀವು ಹುಡ್ಡ ಬಂಪರ್ ಹಾಕ್ಸ್ಕೋಬೋದು. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ರೇಟ್ ಗೆಳೆಯರೆ ಐದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರೆ, ಇವ ಟ್ರ್ಯಾಕ್ಟ್ರು ಮತ್ತು ಟೇಲರ್ ಎರಡು ಕೂಡಿಸಿ ಮಾರಾಟಕ್ಕಿವೆ. ಟ್ರ್ಯಾಕ್ಟರ್ ಮಾಡಲ್ ಐತಿ, ಟೇಲರ್ ಮಾಡಲ್ ಐತಿ. ಪೇಪರ್ಸ್ ಅದಾವ ಇಲ್ಲೋ, ಕ್ಲಿಯರ್ ಅದಾವ ಇಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ರೇಟ್ ಹೇಳ್ಯಾರಪ್ಪ ಎಲ್ಲ ಈ ವಿಡಿಯೋದಾಗ ಸಂಪೂರ್ಣದ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಕೂಡ ಸರ್ಪಂಚ್ ಮಹೇಂದ್ರ ಟ್ರ್ಯಾಕ್ಟ್ರು ಮತ್ತು ಎರಡು ಟೇಲರ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾಡಲ್ ಹತ್ತೊಂಬತ್ತು ನೂರ ತೊಂಬತ್ತೈದು ಐತಿ. ಟೇಲರ್ ಎರಡು ಸಾವಿರ ಐತಿ ಮಾಡಲ. ಎರಡು ತುರದ ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಎರಡು ತುರದು ಕೂಡ್ಸಿ ಗೆಳೆಯರ ರೇಟ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಮತ್ತು ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ. ಟ್ಯಾಕಿ ಟ್ರ್ಯಾಕ್ಟರ್ದ ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ವಿಡಿಯೋ ಮಿಸ್ ಮಾಡ್ಕೊಳ್ರಿ. ಆದಷ್ಟು ಎಲ್ಲ ಕಡೆ ವಿಡಿಯೋ ಗೆಳೆಯರಿಗೆ ಶೇರ್ ಮಾಡಿರಿ. ಗೆಳೆಯರ್, ಇದು ಕೂಡ John Deere five three one zero second hand tractor ಅಷ್ಟ ಕೊಡೋದೈತಿ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ. ಕೆ ಇಪ್ಪತ್ತೈದು ಪಾಸಿಂಗ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಹುಡ್ಡ ಎಲ್ಲ, ಬಂಪರ್ ಎಲ್ಲ, ಹಿಂದೆಲ್ಲ ವೇಟ್ ಅದಾವ. ಮುಂದೆ ಕೂಡ ವೇಟ್ ಐತಿ. ಟೈರ್ ಕಂಡೀಷನ್ ಅದಾವ. ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಯಾರು ಸೆಕೆಂಡ್ ಹ್ಯಾಂಡ್ ತೊಗೊಳೋರ್ದ್ರ ಈ ಟ್ರ್ಯಾಕ್ಟರ್ ತೊಗೋಬೋದು. ಇದ್ರ ಪ್ರೈಸ್ ಗೆಳೆಯರೆ ಬಳೆ ಬರೀ ಏಳು ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಎರಡು ಸಾವಿರದ ಇಪ್ಪತ್ತರ ಮಾಡಲ್ ಗಾಡಿಗೆ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರೆ, ಈ ವಿಡಿಯೋದಾಗ ಏಳು ಟ್ರ್ಯಾಕ್ಟರ್ ಹಾಕೀನಿ. ಏಳು ಬೇರೆ ಬೇರೆ ಲೊಕೇಶನ್, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ಏಜೆಂಟ್ರ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ತು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಟ್ರ್ಯಾಕ್ಟರ್ಗಳು ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಮೋಸ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳ ಈ ಚಾನೆಲ್ದಾಗ ಹಾಕೋಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡ್ಬೋದು. ನಿಮಗೋಸ್ಕರ ಈ ವಿಡಿಯೋ ಹಾಕ್ತಾ ಇದ್ದೇನೆ ಯೂಟ್ಯೂಬ್ನ್ಯಾಗ. ತೊಗೊಳೋರ್ದ್ರೆ ತೊಗೋಬೋದು. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ಗಾಡಿಗಳು ಮೊದಲು ನೋಡಿರಿ. ಆಮೇಲೆ ನಿಮ್ಗೆ ಇಷ್ಟ ಆದಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.